ನಿಮ್ದು ಮುಂಜಾನೆ ಜಾವನೇ ಈ ರೀತಿ ಸುಂದರವಾದ ವಾತಾವರಣ ಜೊತೆ ಆದ್ರೆ ಏನಂತೀರಿ ನೀವು? ಒಂದು ಕಪ್ ಚಹಾ ಅಂತ ಅಲ್ಲೇ ಬೇಕಲ್ರಿ. ನಡೀರಿ ಮತ್ತು ಮೊದ್ಲಿಗೆ ಚಾನೇ ಮಾಡಮ್ ನಾವು. ಚಹಾ ಮಾಡಿ ಚಹಾ ಕುಡಿಬೇಕು ಅನ್ನಷ್ಟಿಗೆ ಇವ್ರು ಬಂದ್ರು ನೋಡ್ರಿ. ಮೊದ್ಲಿಗೆ ಇವರಿಗೆ ಚಹಾ ಕುಡಿಸ್ದೆ ಇಬ್ರಿಗೆ. ಇಟ್ಟು ಜೀವ ಅಂದ್ರೆ ಇವ್ರಿಗೆ ಚಹಾ. ನನ್ನ ಮಗನಿಗಾರ ಎದ್ದ ತಕ್ಷಣ ಚಹಾ ಬೇಕಾಗ್ತದ. ಇವತ್ತು ದ್ರಾಕ್ಷಿ ಚಹಾ ಕೂಡ ಎದ್ಕೊಂಡ್ ತಿನ್ನಕತ್ತಾನ, ಬಿಸ್ಕೆಟ್ ತಿನ್ನಂಗೆ ಮಾಡಕತ್ತಾನ ಅದು. ನನ್ನ ಮಗಳಿಗೆ ಟಿಫಿನ್ ಇಲ್ಲಿ ರೆಡಿ ಮಾಡ್ದೆ ನಾ, ಆಕೆ ಸ್ಕೂಲ್ಗೆ ಹೋಗಕ್ಕಲ್ಲ. ಹೊರಗೆ ಹೋಗಿ ನೋಡಿದ್ರೆ ಇಷ್ಟ್ ಚಂದ ಬಿಸಿಲು ಬಿದ್ದಿತ್ತು ನೋಡ್ರಿ. ನೋಡಿದ್ರೆ ನೋಡ್ಕೊಂತ ಕುಂದಿರ್ಬೇಕಂತ ಅನಿಸ್ತಿತ್ತು. ನಮ್ಮ ಮನೆ ಸುತ್ತಮುತ್ತಲು ವಾತಾವರಣ ಭಾಳ ಚಂದ ಅದ್ರ. ಮತ್ತು ಇಲ್ಲಿ ನನ್ನ ಮಗಳಿಗೆ ನನ್ನ ಮಗ ಸಾಲಿಗೆ ಬಿಡಕ್ಕೆ ಹೊಂಟಾನ ನೋಡ್ರಿ, ಆಕಿದು ಡಾನ್ಸ್ ಮಾಡಕತ್ತ. ಕರಿ ಅರ್ಬಿ ಹಾಕೊಂಡು ಇಲ್ಲಿ ರೆಡಿ ಆದ ರೀ. ಈ ಹಣ್ಣು ಮೊದಲನೇ ಸಲ ನೋಡಕತ್ತೇನೆ ರೀ. ಇದನ್ನ ತಿನ್ಲೇ ಇಲ್ಲ, ತಿನ್ಬೇಕಂತ ಅನಿಸ್ಲೇ ಇಲ್ಲ ನಂಗೆ. ನೀವು ತಿಂದಿರಂದ್ರೆ ಕಮೆಂಟಲ್ಲಿ ಹೇಳ್ರಿ. ಮತ್ತು ದೇವ್ರ ಕೋಲಿಗೆ ಹೋಗಿ ದೇವ್ರದ್ದು ಆಶೀರ್ವಾದ ಎಲ್ಲ ತೊಗೊಂಡೆ ರೀ ನಾ. ಮತ್ತು ಅದ್ರ ಬೆಳಕು ಉಪ್ಪಿಟ್ಟು ಮಾಡಿದೆ ರೀ. ಒಂದು ದೊಡ್ಡ ಬೊಗೋಣಿಲೆ ಉಪ್ಪಿಟ್ಟು ಮಾಡಿದೆ ರೀ. ಯಾಕಂದ್ರೆ ನಮ್ಮ ಹೊಲ್ದಾಗ ಆಳುಗಳು ಬಂದಾರ, ಅದಕ್ಕೆಲ್ಲ ಅವ್ರಿಗೂ ಬೆಳಿಗ್ಗೆ ನಾಷ್ಟಾ ಮತ್ತು ಚಹಾ ಕೊಡ್ತೀವಿ ರೀ ನಾವು. ಇವತ್ತು ಕಿಚನ್ದಿಂದ ಹೊರಗೆ ಬರಕ್ಕೆ 11 ಗಂಟೆನೇ ಆಲಕ್ಕೆ ಬಂದಿತ್ತು ನೋಡ್ರಿ. ಇಲ್ಲಿ ಇಷ್ಟೆಲ್ಲ ಅಡುಗೆ ಮಾಡೋಷ್ಟಿಗೆ ನನಗೆ 11 ಆಯ್ತು ರೀ. ಇದೆಲ್ಲ ನಮ್ಮ ಹೊಲ್ದಾಗ ಬರೋ ಆಳುಗಳಿಗೆ ಕೊಡ್ಬೇಕ್ರಿ ನಾವು. ಅಡುಗೆ ಎಲ್ಲ ಮುಗಿಸಿ ಮ್ಯಾಗಿಂದ ಏನೇನು ಉಳ್ದೈತೆ ಅದೆಲ್ಲ ಕೆಲಸ ಮಾಡ್ಕೊಂಡು. ಹಳ್ಳಿ ಜೀವನ ಹಿಂಗೆ ರೀ, ಚಂತನ ಕೆಲಸದ ಜೊತೆಗೆ ಹೋಗ್ತೈತಿ. ಮಧ್ಯಾಹ್ನದಾಗ ಒಂದಿಟ್ಟು ಕಲ್ಲಂಗಡಿ ತಿಂದೆ ರೀ, ತಂಪಾಲಿ ಅಂತ ಹೇಳಿ. ಮಧ್ಯಾಹ್ನದಾಗ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ನಮ್ಮ ಮನೆಗೆ ಪೌಣ್ಯರು ಬಂದಿದ್ರಿ. ಅದ್ರಕ್ಕೆಲ್ಲ ಬಿಜಿ ಆಗಿಬಿಟ್ಟೆ ರೀ ಫುಲ್. ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಸಂಜೆ ಸಾಯಂಕಾಲಕ್ಕೆ ಫ್ರೀ ಆದೆ ನಾನು. ಸಾಯಂಕಾಲ ಟೈಮಲ್ಲಿ ನಮ್ಮ ಮನೆ ಸುತ್ತಮುತ್ತ ತುಂಬಾ ಚೆನ್ನಾಗಿ ಕಾಣ್ತದೆ ನೋಡ್ರಿ. ನೋಡಿದ್ರೆ ಒಂದು ರೀತಿ ಖುಷಿ ಅಂತ ಅನಿಸ್ತೈತಿ, ನೆಮ್ಮದಿ ಅಂತ ಅನಿಸ್ತೈತಿ, ನೋಡ್ಕೊಂತ ಕುಂದಿರ್ಬೇಕು ಅನಿಸ್ತೈತಿ. ಇವತ್ತಿನ ವಿಡಿಯೋ ತುಂಬಾ ಚಿಕ್ಕದಾಗಿತ್ತು ರೀ, ದೊಡ್ಡ ವಿಡಿಯೋನ ಮಾಡೋಕ್ಕಾಗಲಿಲ್ಲ ಮನೆಗೆ ಪೌಣ್ಯರು ಬಂದಿದ್ರಿಂದ. ಸೊ ಎಷ್ಟಾಯಿತು ನನ್ನ ಕೈಲಿ ಅಷ್ಟನ್ನು ನಾನು ಮಾಡಿದೆ ರೀ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತು ನಾಳೆ ಮತ್ತೆ ಒಂದು ದೊಡ್ಡ ವಿಡಿಯೋ ಮಾಡಬೇಕಂತ ಟ್ರೈ ಮಾಡ್ತೀನಿ, ನೋಡೋಣ. ಇವತ್ತಿನ ವಿಡಿಯೋ ಇಲ್ಲಿವರೆಗೂ, ಸಿಗೋಣ ಮತ್ತೊಂದು ವಿಡಿಯೋ ಜೊತೆ.